ಎಲ್ಲ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿ ಗಣಿತದಲ್ಲಿರುವಂಥ ಅಧ್ಯಾಯ ತ್ರಿಕೋನಮಿತಿಯ ಪ್ರಸ್ತಾವನೆಗಳು ಅಂತ ಹೇಳಿದೆ. ಇದರಲ್ಲಿ ಏಳು ಮತ್ತು ಎಂಟರ ಪರಿಹಾರವನ್ನು ಕಂಡುಹಿಡಿಯೋಣ.
ಸಂಖ್ಯೆ
Cot theta is equal to seven upon eight ಆದರೆ ಒಂದನೇ ಪ್ರಶ್ನೆ one plus sine theta into one minus sine theta whole divided by one plus cos theta into one minus cos theta ಅದರ ಬೆಲೆ ಕಂಡುಹಿಡಿಬೇಕು. ಅದರಲ್ಲಿ ಮತ್ತು ಎರಡನೇ ಪಾರ್ಟ್ ಕಾಟ್ ಸ್ಕ್ವೇರ್ ತೀಟಾದ ಬೆಲೆಯನ್ನು ನಾವು ಕಂಡುಹಿಡಿಬೇಕಾಗಿದೆ. ಇದರಲ್ಲಿ ಗಮನಿಸಿ, ಫಸ್ಟು ಈ ರೀತಿಯಾದಂಥ ಸಮಸ್ಯೆಗಳಿದ್ದಾಗ ನಾವು ಕೊಟ್ಟಿರುವಂಥ ತ್ರಿಭುಜದಲ್ಲಿ ನಾವು ಮೂರು ಬಾಹುವಿನ ಅಳತೆಯನ್ನು ಕಂಡುಹಿಡ್ಕೊಳ್ಬೇಕು. ಇಲ್ಲಿ ತ್ರಿಭುಜದ ಮೂರು ಬಾಹುವಿನ ಅಳತೆ ಕಂಡುಹಿಡಿಬೇಕು ಅಂತಂದ್ರೆ ಮೊದಲನೇದಾಗಿ ನಾವು ಪೈಥಾಗೊರಸ್ನ ಪ್ರಮೇಯವನ್ನು ಅನ್ವಯ ಮಾಡಿಕೊಳ್ಬೇಕು. ಪೈಥಾಗೊರಸ್ನ ಪ್ರಮೇಯ ಅನ್ವಯ ಮಾಡಿಕೊಂಡು ತ್ರಿಭುಜದ ಮೂರು ಕೋನಗಳನ್ನು, ಮೂರು ಬಾಹುಗಳನ್ನು ಗುರುತು ಮಾಡ್ಕೊಳ್ತೀವಿ. ಆಗ ಒಂದು ಲಘು ಕೋನವನ್ನು ತೆಗೆದುಕೊಂಡು ಅದರಲ್ಲಿ ಅಭಿಮುಖ ಬಾಹು, ಪಾರ್ಶ್ವ ಬಾಹು ಮತ್ತು ವಿಕರ್ಣವನ್ನು ಗುರುತು ಮಾಡ್ಕೊಳ್ತೀವಿ. ನಂತರ ಕೊಟ್ಟಿರುವಂಥ ಸೈನ್ ತೀಟ ಆಗಲಿ ಕಾಸ್ ತೀಟ ಆಗಲಿ ಅಂದ್ರೆ ತ್ರಿಕೋನಮಿತಿಯ ಅನುಪಾತಗಳನ್ನು ನಾವು ಬಳಸಿ ಅದರ ಬೆಲೆಯನ್ನು ಕಂಡುಹಿಡ್ಕೊಳ್ಬೇಕು. ಓಕೆ, ಮೊದಲನೇದಾಗಿ ಫಸ್ಟ್ ಒಂದು ತ್ರಿಭುಜವನ್ನು ತಗೊಳ್ತೀನಿ, ಲಂಬಕೋನ ತ್ರಿಭುಜ. ಕೇರ್ಫುಲ್ಲಾಗಿ ಗಮನಿಸಿ. ಒಂದು ಲಂಬಕೋನ ತ್ರಿಭುಜವನ್ನು ತಗೊಳ್ತೀನಿ. ಈ ಲಂಬಕೋನ ತ್ರಿಭುಜದಲ್ಲಿ ಇದನ್ನು ಎ ಅಂತ ತಗೊಳ್ಳೋಣ, ಎ, ಇದು ಬಿ, ಇದು ಸಿ ಅಂತ ತಗೊಳ್ತೀನಿ. ಇದರಲ್ಲಿ ಬಿ ಯು ಲಂಬಕೋನವಾಗಿದೆ ಅಂತ ತಗೊಳ್ಳೋಣ. ನಮಗೆ ಬೇಕಾಗಿದೆ ತೀಟಾ ಅಂಥೇಳಿ. ಕೋನ ಎಗೆ ನಾನು ತೀಟಾ ಲಘುಕೋನ ಅಂಥೇಳಿ ತಗೊಳ್ತೇನೆ. ಆಗ ಇದರಲ್ಲಿ ಎ ಬಿ ಅಂತನ್ನೋದು ಪಾರ್ಶ್ವ ಬಾಹು ಆಯಿತು. ಎ ಬಿ ಅನ್ನೋದು ಪಾರ್ಶ್ವ ಬಾಹು ಆಗಿರುತ್ತೆ. ಆಮೇಲೆ ಬಿ ಸಿ ಅನ್ನೋದು ಯಾವ ತೀಟಾ ಅಂತ ತಗೊಂಡಿರ್ತೀನಿ ಅದರ ಎದುರಿನ ಬಾಹುಕ್ಕೆ ನಾವೇನಂತೀವಿ, ಅಭಿಮುಖ ಬಾಹು ಅಂತ ಹೇಳ್ತೀವಿ. ಇಲ್ಲಿ ಅಭಿಮುಖ ಬಾಹು ಬಿ ಸಿ ಆಗಿದೆ, ಅದನ್ನು ಅಭಿಮುಖ ಬಾಹು ಅಂತ ಹೇಳಿ ಬರ್ಕೊಳ್ತೀನಿ, ಅಭಿಮುಖ ಬಾಹು. ಆಮೇಲೆ ಎ ಸಿ ಅಂತನ್ನೋದು ವಿಕರ್ಣ ಅಂತ ಗೊತ್ತಿದೆ ನಮಗೆ, ಎ ಸಿ ಅಂತನ್ನೋದು ವಿಕರ್ಣ ಆಗಿದೆ. ಈಗ ಕೊಟ್ಟಿರುವಂಥ ಪ್ರಶ್ನೆಯಲ್ಲಿ ಕೊಟ್ಟಿರುವಂಥ ಅಂಶವನ್ನು ಗಮನಿಸಿ. ಇದರಲ್ಲಿ cot theta is equal to seven upon eight ಅಂಥೇಳಿ ಇದೆ. ಕೊಟ್ಟಿರುವಂಥ ಅಂಶವನ್ನು ಇಲ್ಲಿ ಬರ್ಕೊಳ್ತೀನಿ. Cot theta is equal to seven upon eight ಅಂತಾಗಿದೆ.
ಕಾಟ್ ತೀಟಾ ಅಂತಂದ್ರೆ ನಮಗೆ ಅದರ ಅನುಪಾತಗಳು ಗೊತ್ತಿದೆ. ಕಾಟ್ ತೀಟಾ ಅಂತಂದ್ರೆ ಟ್ಯಾನ್ ತೀಟಾದ ವಿಲೋಮ. ಟ್ಯಾನ್ ತೀಟಾದ ವಿಲೋಮ ಅಭಿಮುಖ ಬಾಹು ಭಾಗಿಲೆ ಪಾರ್ಶ್ವ ಬಾಹು ಅಂಥೇಳಿ ಇದೆ. ಅಂದ್ರೆ ಕಾಟ್ ತೀಟ ಏನಾಗಿರುತ್ತೆ? ಪಾರ್ಶ್ವ ಬಾಹು ಅಪಾನ್ ಅಭಿಮುಖ ಬಾಹು ಅಂತ ಆಗಿರುತ್ತೆ. ಅಂದ್ರೆ ಇಲ್ಲಿ ಪಾರ್ಶ್ವ ಬಾಹು ಇಲ್ಲಿ ಕೊಟ್ಟಿರುವಂಥದ್ದು, ಇದರಲ್ಲಿ ಪಾರ್ಶ್ವ ಬಾಹು ಯಾವುದು? ಎ ಬಿ ಅಂತಾಗತ್ತೆ. ಪಾರ್ಶ್ವ ಬಾಹು ಎ ಬಿ ಆಯಿತು. ಆಮೇಲೆ ಅಭಿಮುಖ ಬಾಹು ಇದ್ರಾಗ ಬಿ ಸಿ ಅಂತಾಗತ್ತೆ. ಅಭಿಮುಖ ಬಾಹು ಬಿ ಸಿ ಅಂಥೇಳಿ ಆಗಿದೆ. Is equal to ಇದು ಸೆವೆನ್ ಅಪಾನ್ ಏಟ್. ಇಲ್ಲಿ ಗಮನಿಸಿ, ಇದರಲ್ಲಿ ಎ ಬಿ ಅಂತಂದ್ರೆ ಎಷ್ಟಾಯಿತು? ಎ ಬಿ ಅಂತಂದ್ರೆ ಏಳು ಕೆ ಅಂತ ತಗೊಳ್ಳೋಣ. ಬಿ ಸಿ ಅಂತಂದರೆ ಬಿ ಸಿ ಅಂತಂದರೆ ಏಟ್ ಕೆ ಅಂತ ತಗೊಳ್ಳೋಣ ನಾವು. ಇಷ್ಟು ಆಗಿರಲಿ. ಇಲ್ಲಿ ಎ ಬಿ ಸೆವೆನ್ ಕೆ ಆಯಿತು. ಇದು A B seven K, B C eight K ಆಯಿತು. ಇದು ಏಟ್ ಕೆ. ನಮಗೆ ಎ ಸಿ ಬೆಲೆ ಬೇಕಾಗಿದೆ. ಹಾಗಾಗಿ ಈ ತ್ರಿಭುಜದಲ್ಲಿ ಎರಡು ಬಾಹುವಿನ ಅಳತೆ ಗೊತ್ತಾಯಿತು. ನಾವು ಮೂರನೇ ಬಾಹುವಿನ ಅಳತೆಯನ್ನು ಕಂಡುಹಿಡಿಬೇಕು ಅಂತಂದರೆ ಈ ಎ ಬಿ ಸಿ ಲಂಬಕೋನ ತ್ರಿಭುಜಕ್ಕೆ ನಾವು ಪೈಥಾಗೋರಸ್ನ ಪ್ರಮೇಯವನ್ನು ಅನ್ವಯ ಮಾಡ್ಕೊಳ್ತೀವಿ. ಪೈಥಾಗೋರಸ್ನ ಪ್ರಮೇಯವನ್ನು ಅನ್ವಯ ಮಾಡ್ಕೊಳ್ಳೋಣ. ಯಾವ ತ್ರಿಭುಜ ತಗೊಳ್ಳೋಣ? ತ್ರಿಭುಜ ಎ ಬಿ ಸಿಯಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ ಕೋನ ಬಿ is equal to ತೊಂಬತ್ತು ಡಿಗ್ರಿ ಆಗಿದೆ. ಆಗ ಪೈಥಾಗೋರಸ್ನ ಪ್ರಮೇಯನ್ನು ಅನ್ವಯ ಮಾಡ್ಕೊಳ್ತೀನಿ. ಪೈಥಾಗೋರಸ್ನ ಪ್ರಮೇಯದನ್ವಯ ಪೈಥಾಗೋರಸ್ನ ಪ್ರಮೇಯದನ್ವಯ ಪೈಥಾಗೋರಸ್ನ ಪ್ರಮೇಯವನ್ನು ಅನ್ವಯ ಮಾಡ್ಕೊಳ್ಳೋದು. ಆಗ A C square is equal to A B square plus B C square ಅಂಥೇಳಿ ಆಗತ್ತೆ. A C square is equal to A B square plus B C square ಅಂತ ಆಗತ್ತೆ. ಇದರಲ್ಲಿ ಬೆಲೆಯನ್ನು ಆದೇಶ ಮಾಡಿಬಿಡೋಣ. ಎ ಸಿ ಅಂತಂದರೆ ನಾವು ಬೆಲೆಯನ್ನು ಕಂಡುಹಿಡಿಬೇಕಾಗಿದೆ. ಹಾಗಾಗಿ A C square A C square ಅಂತ ಬರಿತೀನಿ. ಎ ಬಿ ಬೆಲೆ ಇಲ್ಲಿ ಎ ಬಿ ಅಂತಂದರೆ ಎಷ್ಟಿದೆ? Seven K square. B C ಅಂತಂದರೆ ಎಷ್ಟಿದೆ? ಏಟ್ ಕೆ ಸ್ಕ್ವೇರ್ ಆಗಿದೆ. ಇವುಗಳ ವರ್ಗಗಳನ್ನು ಮಾಡ್ಕೊಳ್ತೀನಿ. A C square is equal to ಏಳರ ವರ್ಗ ನಲವತ್ತೊಂಬತ್ತು, ಇದು ಕೆ ಸ್ಕ್ವೇರಕ್ಕೆ ಕೆ ಸ್ಕ್ವೇರ್ ಪ್ಲಸ್ ಎಂಟರ ವರ್ಗ ಅರವತ್ತ್ನಾಲ್ಕು, ಇದು ಕೆ ಸ್ಕ್ವೇರ್ ಅಂತಾಯಿತು.
ಇವೆರಡನ್ನು ಕೂಡಿಸ್ಕೊಂಡು ಬಿಡೋಣ. A C square is equal to ಅರವತ್ತ್ನಾಲ್ಕು ಮತ್ತು ನಲವತ್ತೊಂಬತ್ತನ್ನು ಕೂಡಿಸೋಣ. ನಲವತ್ತೊಂಬತ್ತು ಅರವತ್ತ್ನಾಲ್ಕು, ಇದು ಹದಿಮೂರು, ಹತ್ತು ಹನ್ನೊಂದು, ಒಂದು ನೂರ ಹದಿಮೂರು ಅಂತ ಆಯಿತು. ಒಂದು ನೂರ ಹದಿಮೂರು ಕೆ ಸ್ಕ್ವೇರ್ ಅಂತ. ಈಗ ಸ್ಕ್ವೇರ್ ತೆಗೆದು ರೂಟ್ ಹಾಕ್ತೀನಿ ಇದಕ್ಕೆ. A C is equal to square root of ಒಂದು ನೂರ ಹದಿಮೂರು ಕೆ ಸ್ಕ್ವೇರ್ ಅಂತ ಆಗುತ್ತೆ. ಈಗ ನೂರ ಹದಿಮೂರಕ್ಕೂ ಸ್ಕ್ವೇರ್ ಇದೆ, ರೂಟ್ ಇದೆ, ಕೆ ಸ್ಕ್ವೇರಕ್ಕೂ ರೂಟ್ ಇದೆ. ಸಪ್ರೇಟ್ ಮಾಡ್ಕೊಂಡು ಬಿಡ್ತೀನಿ. ಅಂದರೆ A C is equal to ಇದು ಸ್ಕ್ವೇರ್ ರೂಟ್ ಆಫ್ ನೂರ ಹದಿಮೂರು, ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಯ್ತು ಅಂದ್ರೆ ಕೇಕ್ ಇರೋದು ಕೆ ಅಂತ ಆಗುತ್ತೆ. ಅಂದರೆ ಎ ಸಿ ಅಂತಂದ್ರೆ ರೂಟ್ ನೂರ ಹದಿಮೂರು ಕೆ ಅಂತ ಆಯಿತು. ಇದು ಎ ಸಿ ಬೆಲೆ ಆಯಿತು. ಅಂದರೆ ವಿಕರ್ಣದ ಬೆಲೆ ಬೆಲೆ ಸಿಕ್ತು ನಮಗೆ. ವಿಕರ್ಣ ಎಷ್ಟು ಅಂತಂದ್ರೆ ಸ್ಕ್ವೇರ್ ರೂಟ್ ಆಫ್ ಒಂದು ನೂರ ಹದಿಮೂರು ಕೆ ಅಂತ ಆಯಿತು. ಓಕೆನಾ? ಈಗ ನಮಗೆ ಇದರಲ್ಲಿ ತ್ರಿಭುಜದ ಮೂರು ಬಾಹುವಿನ ಅಳತೆ ಗೊತ್ತಾಯಿತು. ಈಗ ಯಾವುದರ ಬೆಲೆಯನ್ನು ಕಂಡುಹಿಡಿಬೇಕಾಗಿದೆ ಅದನ್ನು ಬರ್ಕೊಳ್ಳೋಣ. ಮೊದಲನೇದಾಗಿ one plus sine theta one plus sine theta into one minus sine theta ಅಂತಿದೆ, upon one plus cos theta into one minus cos theta ಅಂತಾಗಿದೆ. ಇದು ನಾವು ಹೀಗೆ ಬರ್ಕೊಳ್ಳೋಣ. A plus B A minus B ನಿತ್ಯ ಸಮೀಕರಣ ಇಲ್ಲಿ ಯೂಸ್ ಮಾಡ್ಕೊಳ್ಬೋದು. ಅಂದ್ರೆ A plus B into A minus B ಅಂದ್ರೆ A square minus B square ಅಂತ ಗೊತ್ತು ನಮಗೆ. ಹಾಗಾಗಿ ಇಲ್ಲಿ ಒನ್ ಪ್ಲಸ್ ಸೈನ್ ತೀಟಾ, ಇಲ್ಲಿ ಒನ್ ಮೈನಸ್ ಸೈನ್ ತೀಟಾ ಅಂತಂದ್ರೆ ಒನ್ ಸ್ಕ್ವೇರ್ ಅಂದ್ರೆ ಮೀನ್ಸ್ ಒಂದೇ ಮೈನಸ್ ಇದು ಸೈನ್ ಸ್ಕ್ವೇರ್ ತೀಟಾ. ಅಂದರೆ ಇಲ್ಲಿ A plus B into A minus B ಅಂದ್ರೆ ಏನಂತ ಬರಿತೀವಿ ನಾವು? A square minus B square ಅಂತ ಬರ್ಕೊಳ್ತೀವಿಲ್ಲ. ಅಂದ್ರೆ ಇಲ್ಲಿ ಫಸ್ಟ್ ಕೊಟ್ಟಿದ್ದು ಎ ಅಂತ ತಗೊಳ್ತೀವಿ, ಸೆಕೆಂಡ್ ಅಂತಂದ್ರೆ ಅದನ್ನು ಬಿ ಅಂತ ತಗೊಳ್ತೀವಿ. ಅಂದರೆ ಎ ಪ್ಲಸ್ ಬಿ ಆಯ್ತು, ಇದು ಎ ಮೈನಸ್ ಬಿ ಆಯಿತು. ಅಂದರೆ ಎ ಸ್ಕ್ವೇರ್ ಅಂದ್ರೆ ಒಂದು ಸ್ಕ್ವೇರ್ ಅಂದ್ರೆ ಒಂದಾಗತ್ತೆ, ಮೈನಸ್ ಬಿ ಸ್ಕ್ವೇರ್ ಅಂದ್ರೆ ಇಲ್ಲಿ ಸೈನ್ ಸ್ಕ್ವೇರ್ ತೀಟಾ ಅಂತ ಆಗತ್ತೆ. ಅದೇ ರೀತಿಯಲ್ಲಿ whole divided by one plus cos theta one minus cos theta ಅಂತಂದ್ರೆ one minus cos square theta ಅಂತ ಆಯಿತು. ಅಂದರೆ A plus B A minus B ಫಾರ್ಮುಲಾನೇ use ಮಾಡಿದ್ದೀವಿ. ಇಲ್ಲಿ sine theta one minus sine ಅಂತಂದ್ರೆ ಅದರ ಅನುಪಾತ ಗೊತ್ತಾ? ಸೈನ್ ಅಂತಂದ್ರೆ ಅಭಿಮುಖ ಬಾಗಿಲೆ ವಿಕರ್ಣ ಅಂತ, ಅಭಿಮುಖ ಬಾಹುವಾಗಿಲೆ ವಿಕರ್ಣ ಅಂತ ತಗೊಳ್ತೀವಿ. ಇಲ್ಲಿ ಅಭಿಮುಖ ಬಾಹು ಯಾವುದಾಗಿರುತ್ತೆ? ಬಿ ಸಿ ಆಗಿದೆ.
ಅಪಾನ್ ವಿಕರ್ಣ ಯಾವುದು? ಎ ಸಿ ಅಂತಾಗಿದೆ. ಇದು ಎ ಸಿ, ಇದು whole square whole divided by one minus cos theta ಅಂತಂದರೆ ಪಾರ್ಶ್ವ ಭಾಗಿಲೆ ವಿಕರ್ಣ ಅಂತ ಆಗತ್ತೆ. ಇಲ್ಲಿ ಪಾರ್ಶ್ವ ಅಂತಂದರೆ ಎ ಬಿ ಆಗಿದೆ, ವಿಕರ್ಣ ಅಂತಂತಂದರೆ ಎ ಸಿ ಅಂತ ತಗೊಳ್ತೀವಿ. ಇದು ಹೋಲ್ ಸ್ಕ್ವೇರ್. ಓಕೆ, ಬೆಲೆಯನ್ನು ಆದೇಶ ಮಾಡಿಬಿಡ್ತೀನಿ. ಒನ್ ಮೈನಸ್ ಬಿ ಸಿ ಅಂತಂದರೆ ಬಿ ಸಿ ಅಂತಂದರೆ ಏಟ್ ಕೆ ಇದೆ, ಏಟ್ ಕೆ. ಎ ಸಿ ಅಂತಂದರೆ ರೂಟ್ ಒಂದು ನೂರ ಹದಿಮೂರು ಕೆ ಅಂತ ಹೇಳಿದೆ, ಇದು square whole divided by one minus A B ಅಂತಂದ್ರೆ seven K upon A C ಅಂತಂದ್ರೆ ರೂಟ್ ನೂರ ಹದಿಮೂರು K whole square. Okay, next ಇದನ್ನು ಸಿಂಪ್ಲಿಫೈ ಮಾಡೋಣ. ಈ ಸೈಡ್ ಮಾಡಲಿ. ಓಕೆ, is equal to, ಇಲ್ಲಿ ಗಮನಿಸಿ, ಇದು ಒನ್ ಮೈನಸ್ ಎಂಟರ ವರ್ಗ ಅರವತ್ತ್ನಾಲ್ಕು K square K square upon square root cancel ಆಯ್ತಂದರೆ ಒಂದು ನೂರ ಹದಿಮೂರು, ಅದು ಕೆ ಸ್ಕ್ವೇರ್ ಉಳೀತು. ಹೋಲ್ ಡಿವೈಡೆಡ್ ಬೈ ಒಂದಕ್ಕೆ ಒಂದು ಮೈನಸ್ ಏಳರ ವರ್ಗ ನಲವತ್ತೊಂಬತ್ತು, ಇದು K square whole divided by square root cancel ಅಂತಂದರೆ ಒಂದು ನೂರ ಹದಿಮೂರು, ಇದು ಕೆ ಸ್ಕ್ವೇರ್ ಕೆ ಸ್ಕ್ವೇರ್ ಉಳ್ಕೊಳ್ಳುತ್ತೆ. ನೆಕ್ಸ್ಟ್ ಇದನ್ನು ಮತ್ತೆ ಸಿಂಪ್ಲಿಫೈ ಮಾಡೋಣ. ಒಂದು ನೂರ ಹದಿಮೂರು ಕೆ ಸ್ಕ್ವೇರ್ ಲಸ ಅ ಒಂದು ನೂರ ಹದಿಮೂರು ಕೆ ಸ್ಕ್ವೇರ್ ಅಂತ ಆಯಿತು. ಇಲ್ಲಿ ಒಂದಿದೆ ಅಂತಂದ್ರೆ ಒಂದು ನೂರ ಹದಿಮೂರು ಕೆ ಸ್ಕ್ವೇರ್ ಆಗುತ್ತೆ. ಆಮೇಲೆ ಇದು ಅರವತ್ತ್ನಾಲ್ಕು ಕೆ ಸ್ಕ್ವೇರ್ ಅಂತ ಆಯಿತು. ಹೋಲ್ ಡಿವೈಡೆಡ್ ಬೈ ಇದ್ರ ಲಸ ಒಂದು ನೂರ ಹದಿಮೂರು ಕೆ ಸ್ಕ್ವೇರ್, ಇಲ್ಲಿ ಒಂದಿದೆ ಅಂತಂದ್ರೆ ಒಂದು ನೂರ ಹದಿಮೂರು ಕೆ ಸ್ಕ್ವೇರ್ ಮೈನಸ್ ಇದು ನಲವತ್ತೊಂಬತ್ತು ಕೆ ಸ್ಕ್ವೇರ್ ಅಂತ ಆಗುತ್ತೆ. ಓಕೆ, ನೆಕ್ಸ್ಟ್ ಇವೆರಡು ಕ್ಯಾನ್ಸಲ್ ಆದವಲ್ಲ, ಏನು ಉಳೀತು? ನೆಕ್ಸ್ಟ್ ಇಲ್ಲಿ ಉಳಿದದ್ದು ಒಂದು ನೂರ ಹದಿಮೂರು ಕೆ ಸ್ಕ್ವೇರ್ ಮೈನಸ್ ಅರವತ್ನಾಲ್ಕು ಮಾಡ್ರಿ, ಅದರಲ್ಲಿ ನಲವತ್ತೊಂಬತ್ತು ಕೆ ಸ್ಕ್ವೇರ್ ಅಂತ ಆಗುತ್ತೆ. ಹೋಲ್ ಡಿವೈಡೆಡ್ ಬೈ ನೂರ ಹದಿಮೂರು ಕೆ ಸ್ಕ್ವೇರ್ನಲ್ಲಿ ನಲವತ್ತೊಂಬತ್ತು ಕೆ ಸ್ಕ್ವೇರ್ ಕಳೆದ್ರೆ ಅರವತ್ತ್ನಾಲ್ಕು ಕೆ ಸ್ಕ್ವೇರ್ ಅಂತ ಆಗುತ್ತೆ. K square K square cancel ಆಯಿತು. ಅಂದರೆ ಉಳಿದದ್ದೇನಿಲ್ಲಿ forty nine upon sixty four ಅಂತಾಯಿತು. ಇದ್ರ ಬೆಲೆ ಯಾವುದು? One plus sine theta into one minus sine theta whole divided by one plus cos theta into one minus cos theta. ಇದನ್ನು ಸಿಂಪ್ಲಿಫೈ ಮಾಡಿದಾಗ ಅದರ ಬೆಲೆ forty nine upon sixty four ಅಂತ ಆಯಿತು. ಓಕೆ, ಸಿಂಪ್ಲಿಫೈ ಮಾಡಿದ್ದು ಒಂದ್ಸಲ ಕರೆಕ್ಟಾಗಿ ಗಮನಿಸಿ.
ನೆಕ್ಸ್ಟ್ ಇದರಲ್ಲಿ ಕಾಟ್ ಸ್ಕ್ವೇರ್ ತೀಟಾ ಕಂಡುಹಿಡಿಬೇಕು. ಕಾಟ್ ಸ್ಕ್ವೇರ್ ತೀಟಾ ನಮಗಿಲ್ಲಿ ಕಾಟ್ ಬೆಲೆ ಕೊಟ್ಬಿಟ್ಟಿದ್ದಾರೆ ಆಲ್ರೆಡಿ, ಭಾಳ ಸಿಂಪಲ್ ಇದೆ, ಇಲ್ಲೇನೆ ಮಾಡಿಬಿಡ್ಬೋದು. ಅದಕ್ಕೆ ಕಾಟ್ ಸ್ಕ್ವೇರ್ ತೀಟಾ ಇಲ್ಲಿ ಮಾಡಿಬಿಡ್ಲ. ಎರಡನೇ ಅಂಶ ನೋಡಿ, ಕಾಟ್ ಸ್ಕ್ವೇರ್ ತೀಟಾ ಆಲ್ರೆಡಿ ನಮಗೆ ಕಾಟ್ ವ್ಯಾಲ್ಯೂ ಇದರಲ್ಲಿ ಕೊಟ್ಟಿದ್ದಾರಲ್ಲ, seven upon eight, seven upon eight ಇದು ಸ್ಕ್ವೇರ್, ಸ್ಕ್ವೇರ್ ಇರೋದರಿಂದ ಸ್ಕ್ವೇರ ಹಾಕಿದ್ದೀನಿ. Is equal to ಏಳರ ವರ್ಗ ನಲವತ್ತೊಂಬತ್ತು, ಎಂಟರ ವರ್ಗ ಅರವತ್ತ್ನಾಲ್ಕು. ಇಷ್ಟೇ ಆನ್ಸರ್. ಎರಡನೇದೇನಂತಂದರೆ ಇಷ್ಟಿದೆ answer. Cot square theta already cot ಬೆಲೆ ಕೊಟ್ಟಿದ್ದಾರೆ seven upon eight, seven upon eight square ಇರೋದರಿಂದ ಸ್ಕ್ವೇರ್ ಹಾಕಿದ್ದೀನಿ. ಏಳರ ವರ್ಗ ನಲವತ್ತೊಂಬತ್ತು, ಎಂಟರ ವರ್ಗ ಅರವತ್ತ್ನಾಲ್ಕು, ಇಷ್ಟು ಇದರ ಆನ್ಸರ್. ಕೇರ್ಫುಲ್ಲಾಗಿ ಗಮನಿಸಿ ನೋಡು, ಇದ್ರ ಬೆಲೆಯೂ ಸಹ forty nine upon sixty four ಆಗಿದೆ, ಕಾಟ್ ಸ್ಕ್ವೇರ್ನೂ ಸಹ forty nine upon sixty four ಆಗಿದೆ. ಓಕೆ, ಇಲ್ಲಿ ನಾವು ಎಂಟನೇ ಲೆಕ್ಕವನ್ನು ಬಿಡಿಸ್ತೀವಿ. ಇಲ್ಲಿ ಕೊಟ್ಟಿರುವಂಥ ಅಂಶ ಏನು ಅಂತಂದರೆ three cot A is equal to four ಅಂತ ಹೇಳಿದೆ. ಆದರೆ one minus tan square A upon one plus tan square A is equal to cos square A minus sine square A ಆಗಿದೆಯೇ ಪರೀಕ್ಷಿಸಿ ಅಂತ ಹೇಳಿದೆ. ಓಕೆ, ಮಾಡೋಣ. ಇಲ್ಲಿ ನಾವು ಫಸ್ಟ್ ತ್ರಿಭುಜ ರಚನೆ ಮಾಡ್ಕೊಂಡು ಬಿಡೋಣ. ಒಂದು ಲಂಬಕೋನ ತ್ರಿಭುಜ ತಗೊಳ್ತೀವಿ. ಆ ಲಂಬಕೋನ ತ್ರಿಭುಜದಲ್ಲಿ ಮೊದಲ ನಾವು ಮೂರು ಬಾಹುವಿನ ಅಳತೆಯನ್ನು ಗುರುತು ಮಾಡ್ಕೊಳ್ಬೇಕು. ಓಕೆನಾ? ಮೊದಲು ಮೂರು ಬಾಹುವಿನ ಅಳತೆಯನ್ನು ಗುರುತು ಮಾಡ್ಕೊಳ್ಳೋಣ. ಇಲ್ಲಿ ಕಾಟ್ ಎ ಅಂತ ಕೊಟ್ಟಿದ್ದಾರೆ, ನಾನು ಇದನ್ನು ಎ ಅಂತ ತಗೊಳ್ತೀನಿ, ಈ ಕೋನವನ್ನು ತಗೊಳ್ತೀನಿ. ಇದು ಬಿ ತೊಂಬತ್ತು ಡಿಗ್ರಿ ಅಂತ ತಗೊಳ್ಳೋಣ, ಉಳಿದದ್ದೇನು ಸಿ ಅಂತ ಉಳೀತು. ಈಗ ನಾನು ಎ ಅಂತ ತಗೊಂಡಿನ ಅಂತಂದರೆ ಇದ್ರಾಗ ಪಾರ್ಶ್ವ ಬಾಹು ಯಾವುದಾಗಿರುತ್ತೆ? ಯಾವ ಲಘುಕೋನ ತಗೊಂಡಿರ್ತೀನಿ ಆ ಲಘುಕೋನವು ಲಂಬಕೋನಕ್ಕೆ ಏನು ಟಚ್ ಆಗಿರುತ್ತೆ ನೋಡಿ, ಆ ಬಾಹುಕ್ಕೆ ಏನಂತ ತಗೊಳ್ಬೇಕು ನಾವು? ಪಾರ್ಶ್ವ ಬಾಹು ಅಂತ ತಗೊಳ್ಬೇಕು. ಇದರಲ್ಲಿ ಎ ಬಿ ಅನ್ನೋ ಅನ್ನೋದು ಇದು ಪಾರ್ಶ್ವ ಬಾಹು ಅಂತ ಆಗಿರುತ್ತೆ, ಪಾರ್ಶ್ವ ಬಾಹು. ಬಿ ಸಿ ಅನ್ನೋದು ಅಭಿಮುಖ ಬಾಹು ಆಗಿರುತ್ತೆ. ಇದು ಬಿ ಸಿ ಅನ್ನೋದು ಅಭಿಮುಖ ಬಾಹು ಆಗಿದೆ. ಎ ಸಿ ಅನ್ನೋದು ವಿಕರ್ಣ ಆಗಿದೆ. ಇದು ಎ ಸಿ ಅನ್ನೋದು ವಿಕರ್ಣ. ಇಲ್ಲಿ ಕೊಟ್ಟಿರುವಂಥ ಅಂಶವನ್ನು ಗಮನಿಸಿ. ಇಲ್ಲಿ ಹೀಗೆ ಕೊಟ್ಟಿದ್ದಾರೆ, three cot A is equal to four ಅಂತ ಕೊಟ್ಟಿದ್ದಾರೆ. Three cot A is equal to four ಅಂತ ಆಗಿದೆ. ಅಂದರೆ cot A is equal to ಏನಾಯಿತು? ಫೋರ್ ಅಪಾನ್ ತ್ರೀ ಆಯಿತು. ಕಾಟ್ ಅಂತಂದ್ರೆ ಪಾರ್ಶ್ವ ಭಾಗಿಲೆ ಅಭಿಮುಖ ಅಂತ ಗೊತ್ತಲ್ಲ? ಕಾಟ್ ಅಂತಂದ್ರೆ ಪಾರ್ಶ್ವ ಬಾಹು ಭಾಗಿಲೆ ಅಭಿಮುಖ ಬಾಹು. ಇಲ್ಲಿ ಪಾರ್ಶ್ವ ಬಾಹು ಯಾವುದಾಗಿರುತ್ತೆ? ಎ ಬಿ ಆಗಿದೆ. ಪಾರ್ಶ್ವ ಬಾಹು ಎ ಬಿ.
ಅಪಾನ್ ಅಭಿಮುಖ ಬಾಹು ಯಾವಾಗಾಗಿರುತ್ತೆ? ಬಿ ಸಿ ಅಂತಾಗಿದೆ, ಬಿ ಸಿ ಅಂತಿದೆ. Is equal to ಇದು ಫೋರ್ ಅಪಾನ್ ತ್ರೀ. ಇಲ್ಲಿ ಎ ಬಿ ಅಂದರೆ ಎಷ್ಟಾಗತ್ತೆ? A B is equal to four K ಅಂತ ತಗೊಳ್ಳೋಣ. ಬಿ ಸಿ ಅಂತಂದರೆ ಇದು ತ್ರೀ ಕೆ ಅಂತ ತಗೊಳ್ಳೋಣ. ಇಷ್ಟು ಆಗಿರಲಿ ಅಂತ ಬರ್ಕೊಳ್ಳೋಣ. ಓಕೆ, ಎ ಬಿ ಅಂದರೆ ಫೋರ್ ಕೆ, ಬಿ ಸಿ ಅಂತಂದರೆ ತ್ರೀ ಕೆ ಅಂತ ತಗೊಂಡಿದ್ದೀನಿ. ಈಗ ಎ ಬಿ ಎಷ್ಟು? ಫೋರ್ ಕೆ ಅಂತ ಇತ್ತಿದು. ಎ ಬಿ ಅಂತಂದ್ರೆ ಫೋರ್ ಕೆ, ಬಿ ಸಿ ಅಂತಂದ್ರೆ ಇದು ತ್ರೀ ಕೆ. ಮತ್ತೊಂದು ಬಾಹು ಎ ಸಿ ಅಳತೆಯನ್ನು ಕಂಡುಹಿಡಿಬೇಕಾಗಿದೆ. ಹಾಗಾಗಿ ತ್ರಿಭುಜ ಅಂತ ಲಂಬಕೋನ ತ್ರಿಭುಜದಲ್ಲಿ ಎರಡು ಬಾಹುವಿನ ಅಳತೆ ಗೊತ್ತಿದ್ದಾಗ ಮೂರನೇ ಬಾಹುವಿನ ಅಳತೆಯನ್ನು ಕಂಡುಹಿಡಿಬೇಕು ಅಂತಂದರೆ ನಾವು ಪೈಥಾಗೊರಸ್ನ ಪ್ರಮೇಯನ್ನು ಅನ್ವಯಿಸ್ಕೊಳ್ತೀವಿ. ಇಲ್ಲಿ ತ್ರಿಭುಜ ಎ ಬಿ ಸಿಯನ್ನು ತಗೊಳ್ತೀನಿ. ತ್ರಿಭುಜ ಎ ಬಿ ಸಿಯಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ ಕೋನ ಬಿ is equal to ತೊಂಬತ್ತು ಡಿಗ್ರಿ ಆಗಿದೆ. ಕೋನ ಬಿ is equal to ತೊಂಬತ್ತು ಡಿಗ್ರಿ. ಹಾಗಾಗಿ ಇಲ್ಲಿ ಪೈಥಾಗೋರಸ್ನ ಪ್ರಮೇಯವನ್ನು ಅನ್ವಯ ಮಾಡ್ಕೊಳ್ತೀನಿ. ಪೈಥಾಗೋರಸ್ನ ಪ್ರಮೇಯದನ್ವಯ ಪೈಥಾಗೋರಸ್ನ ಪ್ರಮೇಯದನ್ವಯ ಪೈಥಾಗೋರಸ್ನ ಪ್ರಮೇಯ ಇದರಲ್ಲಿ ಅನ್ವಯ ಮಾಡಿದೀವಿ ಅಂತಂದರೆ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತೆ ಅಂತ ಗೊತ್ತು. ಹಾಗಾಗಿ ಇಲ್ಲಿ ಎ ಸಿ ಅನ್ನೋದು ವಿಕರ್ಣ ಆಗಿರುತ್ತೆ. ಅಂದರೆ ವಿಕರ್ಣದ ಮೇಲಿನ ವರ್ಗವು A C square is equal to ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ A B square plus B C square ಅಂತ ತಗೊಂಡಿವಿ. ಇದರಲ್ಲಿ ಬೆಲೆಯನ್ನು ಆದೇಶ ಮಾಡೋಣ. ಎ ಸಿ ಬೆಲೆಯನ್ನು ನಾವು ಕಂಡುಹಿಡಿಬೇಕಾಗಿದೆ. ಹಾಗಾಗಿ A C square K C square ಅಂತ ಬರೀತೀನಿ. ಎ ಬಿ ಅಂತಂದ್ರೆ ಫೋರ್ ಕೆ ಅಂತಾಗಿದೆ ಇದರಲ್ಲಿ, four K whole square. B C ಅಂತಂದರೆ ಎಷ್ಟು? ತ್ರೀ ಕೆ ಅಂತಿದೆ, ತ್ರೀ ಕೆ ಹೋಲ್ ಸ್ಕ್ವೇರ್ ಅಂತ ತಗೊಂಡು ಇವುಗಳ ವರ್ಗಗಳನ್ನು ಕಂಡುಹಿಡ್ಕೊಳ್ಳೋಣ. A C square is equal to ನಾಲ್ಕರ ವರ್ಗ ಹದಿನಾರು ಕೆ ಸ್ಕ್ವೇರ್, ಮೂರರ ವರ್ಗ ಒಂಬತ್ತು, ಇದು ಕೆ ಸ್ಕ್ವೇರ್. ಇವೆರಡನ್ನು ಕೂಡಿಸ್ಕೊಂಡು ಬಿಡೋಣ. A C square is equal to ಹದಿನಾರು ಒಂಬತ್ತನ್ನು ಕೂಡಿಸಿದ್ರೆ ಇಪ್ಪತ್ತೈದು ಕೆ ಸ್ಕ್ವೇರ್. ಓಕೆ, ಸ್ಕ್ವೇರ್ ತೆಗೆದು ರೂಟ್ ಹಾಕಿಬಿಡ್ಲ ಇದಕ್ಕೆ. A C is equal to square root of twenty five K square ಆಯಿತು. ಈಗ ರೂಟ್ ಟು ಇಪ್ಪತ್ತೈದಕ್ಕೂ ಇದೆ, ಕೆ ಸ್ಕ್ವೇರ್ಕ್ಕೂ ಇದೆ. ಹಾಗಾಗಿ ಅವುಗಳ ವರ್ಗಮೂಲ ತಗೊಳ್ತೀನಿ. ಇಪ್ಪತ್ತೈದರ ವರ್ಗಮೂಲ ಐದು, ಕೆ ಸ್ಕ್ವೇರ್ ವರ್ಗಮೂಲ ಕೆ ಅಂತಾಗಿರುತ್ತೆ. ಅಂದರೆ ಎ ಸಿ ಅಂದರೆ ಏನಾಯ್ತು ಇದರಲ್ಲಿ? ಐದು ಕೆ. ಎ ಸಿ ಅಂತಂದರೆ ಎಷ್ಟು ಅಂದರೆ ವಿಕರ್ಣ ಫೈವ್ ಕೆ ಅಂತಾಯಿತು. ಓಕೆ, ನೆಕ್ಸ್ಟ್ ಈಗ ಕೊಟ್ಟಿರುವಂಥ ಸಮಸ್ಯೆಯನ್ನು ಗಮನಿಸೋಣ.
ಇದರಲ್ಲಿ ಫಸ್ಟ್ ಲೆಫ್ಟ್ ಸೈಡ್ ಇದ್ದದ್ದು ತಗೊಳ್ಳೋಣ, ನಂತರ ರೈಟ್ ಸೈಡ್ ತಗೊಂಡು ಅವು ಎರಡು L H S is equal to R H S ಆಗ್ತಾವ ಇಲ್ಲ ಅಂತ ನಾವು ಪರೀಕ್ಷೆ ಮಾಡ್ಕೊಳ್ಬೇಕು. ಫಸ್ಟು ಎಲ್ ಎಚ್ ಎಸ್ ತಗೊಳ್ತೀನಿ. ಇದರಲ್ಲಿ L H S left hand side one minus tan square one minus tan square A upon one plus tan square A, okay, is equal to one minus tan ಅಂತಂದ್ರೆ ಅಭಿಮುಖ ಭಾಗಿಲೆ ಪಾರ್ಶ್ವ ಅಂತ ಗೊತ್ತು. ಅಭಿಮುಖ ಬಾಹು ಇದರಲ್ಲಿ ಬಿ ಸಿ ಆಗಿದೆ, ಅಪಾನ್ ಪಾರ್ಶ್ವ ಬಾಹು ಎ ಬಿ ಆಗಿದೆ. ಇದು ಸ್ಕ್ವೇರ್ ಇರೋದ್ರಿಂದ ಇದಕ್ಕೆ ಸ್ಕ್ವೇರನ್ನು ಹಾಕ್ತೀನಿ. Upon one plus same tan square ಅಂತ ಹೇಳಿದೆಯಲ್ಲ, ಅಭಿಮುಖ ಬಾಹು ಅಪಾನ್ ಪಾರ್ಶ್ವ ಬಾಹು, ಇದು ಸ್ಕ್ವೇರ್. ಇದರಲ್ಲಿ ಬೆಲೆಯನ್ನು ಆದೇಶ ಮಾಡಿಬಿಡ್ತೇನೆ. One minus B B C ಅಂತಂದ್ರೆ ತ್ರೀ ಕೆ ಇದೆ, ಬಿ ಸಿ ಅಂದರೆ three K upon A B ಅಂತಂದ್ರೆ ಫೋರ್ ಕೆ, ಇದು ಸ್ಕ್ವೇರ್ ಆಗಿದೆ. Whole divided by one plus B C ಅಂದರೆ ತ್ರೀ ಕೆ ಇದೆ, ಎ ಬಿ ಅಂತಂದ್ರೆ ಫೋರ್ ಕೆ ಆಗಿದೆ, ಇದು ಹೋಲ್ ಸ್ಕ್ವೇರ್. ಸ್ಕ್ವೇರ್ ಮಾಡಿಬಿಡೋಣ. ಒನ್ ಮೈನಸ್ ಮೂರು ವರ್ಗ ಒಂಬತ್ತು K square K square upon ನಾಲ್ಕರ ವರ್ಗ ಹದಿನಾರು, ಇದು K square, whole divided by one plus ಮೂರು ವರ್ಗ ಒಂಬತ್ತು ಕೆ ಸ್ಕ್ವೇರ್ ಅಪಾನ್ ನಾಲ್ಕರ ವರ್ಗ ಹದಿನಾರು, ಇದು K square is equal to ಲಸ ತೆಗೆದೀವಿ ಅಂತಂದರೆ ಇದು ಹದಿನಾರು ಕೆ ಸ್ಕ್ವೇರ್ ಆಯಿತು. ಇಲ್ಲಿ ಒಂದಿದೆ ಅಂತಂದ್ರೆ ಹದಿನಾರು ಕೆ ಸ್ಕ್ವೇರಿಂದನೇ ಗುಣಾಕಾರ ಮಾಡ್ತೀನಿ. ಮೈನಸ್ ಇಲ್ಲಿ ಹದಿನಾರು ಕೆ ಸ್ಕ್ವೇರ್ ಉಳಿದಿರೋದ್ರಿಂದ ಒಂಬತ್ತು ಕೆ ಸ್ಕ್ವೇರ್ ಹಾಗೆ ಬರ್ಕೊಳ್ತೀನಿ. ಹೋಲ್ ಡಿವೈಡೆಡ್ ಬೈ ಇದನ್ನು ಇಲ್ಲಿ ಬರಲಿ is equal to ಇದಕ್ಕೂ ಲಸ ಹದಿನಾರು ಕೆ ಸ್ಕ್ವೇರೇ ಆಯಿತು. ಇಲ್ಲಿ ಒಂದಿದೆ ಅಂತಂದ್ರೆ ಹದಿನಾರು ಕೆ ಸ್ಕ್ವೇರ್ ಅಂತ ಬರ್ಕೊಳ್ತೀನಿ, ಪ್ಲಸ್ ಇಲ್ಲಿ ಒಂಬತ್ತು ಕೆ ಸ್ಕ್ವೇರ್ ಉಳೀತು. Sixteen K square sixteen K square cancel ಆಯಿತು. ನೋಡಿ ಏನು ಉಳೀತು ಇದರಲ್ಲಿ, ಹದಿನಾರರಲ್ಲಿ ಒಂಬತ್ತನ್ನು ಕಳೀಬೇಕು, ಹದಿನಾರಲ್ಲಿ ಒಂಬತ್ತನ್ನು ಮೈನಸ್ ಮಾಡಬೇಕು, ಏಳಾಗತ್ತಲ್ಲ. ಹದಿನಾರಲ್ಲಿ ಒಂಬತ್ತು ಮೈನಸ್ ಮಾಡಿದರೆ ಏಳು ಕೆ ಸ್ಕ್ವೇರ್ ಅಪಾನ್ ಹದಿನಾರಲ್ಲಿ ಒಂಬತ್ತನ್ನು ಕೂಡಿಸಿದರೆ ಇಪ್ಪತ್ತೈದು K square, K square K square cancel. ಇದರ ಆನ್ಸರ್ ಎಷ್ಟು ಬಂತು? ಸೆವೆನ್ ಅಪಾನ್ ಟ್ವೆಂಟಿ ಫೈವ್ ಅಂತ ಆಯಿತು. ಎಲ್ ಎಚ್ ಎಸ್ ಎಷ್ಟಾಯಿತು? ಈಗ ಆರ್ ಎಚ್ ಎಸ್ ಮಾಡಬೇಕು. Cos square minus sine square equal ಆಗುತ್ತೆ ಅನ್ನೋ ಚೆಕ್ ಮಾಡೋಣ ನಾವು. ಆರ್ ಎಚ್ ಎಸ್ ಬರ್ಕೊಳ್ಳಿ ಇಲ್ಲಿ. R H S ಏನಿದೆ? Cos square A minus sine square A ಅಂತಾಗಿದೆ. ಇಲ್ಲಿ ಕಾಸ್ ಅಂತಂದ್ರೆ ಪಾರ್ಶ್ವಭಾಗಿಲೆ ವಿಕರ್ಣ ಅಂತಿದೆ. ಪಾರ್ಶ್ವಬಾಹು ಯಾವುದು? ಎ ಬಿ ಅಪಾನ್ ವಿಕರ್ಣ ಅಂತಂತಂದ್ರೆ ಎ ಸಿ ಸ್ಕ್ವೇರ್ ಆಗಿರೋದ್ರಿಂದ ನಾನು ಹೋಲ್ ಸ್ಕ್ವೇರ್ ತಗೊಳ್ತೀನಿ. ಮೈನಸ್ ಸೈನ್ ಸ್ಕ್ವೇರ್, ಸೈನ್ ಅಂತಂದ್ರೆ ಅಭಿಮುಖ ಬಾಹು ಭಾಗಿಲೆ ವಿಕರ್ಣ. ಇದರಲ್ಲಿ ಅಭಿಮುಖ ಬಾಹು ಬಿ ಸಿ ಆಗಿದೆ, ವಿಕರ್ಣ ಅಂತಂದ್ರೆ ಎ ಸಿ ಅಂತಾಗಿದೆ. ಇದು ಹೋಲ್ ಸ್ಕ್ವೇರ್. ಬೆಲೆಯನ್ನು ಆದೇಶ ಮಾಡಿಬಿಡೋಣ. ಎ ಬಿ ಅಂತಂದ್ರೆ ಎಷ್ಟಿದೆ? Four K upon A C ಅಂತಂದ್ರೆ ಫೈವ್ ಕೆ ಇದೆ, ಇದು whole square. Minus B C ಅಂತಂದರೆ three K upon A C ಅಂತಂದ್ರೆ ಫೈವ್ ಕೆ, ಇದು ಹೋಲ್ ಸ್ಕ್ವೇರ್. ಓಕೆ, ನೆಕ್ಸ್ಟ್ ನಾಲ್ಕರ ವರ್ಗ ಹದಿನಾರು ಕೆ ಸ್ಕ್ವೇರ್ ಆಯಿತು, ಐದರ ವರ್ಗ ಇಪ್ಪತ್ತೈದು ಕೆ ಸ್ಕ್ವೇರ್ ಅಂತ ಆಯಿತು. ಮೈನಸ್ ಮೂರು ವರ್ಗ ಒಂಬತ್ತು ಕೆ ಸ್ಕ್ವೇರ್ ಆಯಿತು, ಐದರ ವರ್ಗ ಇಪ್ಪತ್ತೈದು ಕೆ ಸ್ಕ್ವೇರ್ ಅಂತ ಆಯಿತು. ಇಪ್ಪತ್ತೈದು ಕೆ ಸ್ಕ್ವೇರ್ ಇಪ್ಪತ್ತೈದು ಕೆ ಸ್ಕ್ವೇರ್ ಲಸ ತಗೊಂಡ್ರೆ ಅದು ಇಪ್ಪತ್ತೈದು ಕೆ ಸ್ಕ್ವೇರ್ ಅಂತಾಗತ್ತೆ. ಹದಿನಾರು ಕೆ ಸ್ಕ್ವೇರ್ ಮೈನಸ್ ಇದು ಒಂಬತ್ತು ಕೆ ಸ್ಕ್ವೇರ್. ಹದಿನಾರು ಕೆ ಸ್ಕ್ವೇರ್ನಲ್ಲಿ ಒಂಬತ್ತು ಕೆ ಸ್ಕ್ವೇರ್ನ ಕಳೆಯೋಣ, ಎಷ್ಟಾಗತ್ತದು? ಸೆವೆನ್ ಕೆ ಸ್ಕ್ವೇರ್ ಅಪಾನ್ ಇದು twenty five K square. K square K square cancel ಆಯಿತು, ಎಷ್ಟು ಉಳೀತು? Seven upon twenty five. ಅಂದರೆ ಇಲ್ಲಿ ಎಲ್ ಎಚ್ ಎಸ್ನು ಅಷ್ಟೇ ಬಂತು, ಆರ್ ಎಚ್ ಎಸ್ನು ಅಷ್ಟೇ ಬಂತು. There four ನಾವೇನಂದು ಬರಿತೀವಿ? Therefore L H S is equal to R H S ಆಗಿದೆ ಆಗಿದೆ. ಹಾಗಾಗಿ ಇದು ಎಷ್ಟಕ್ಕೆ ಸಮ ಅಂಥೇಳಿ ನಾವು ಬರಿತೀವಿ. ಓಕೆ, ಗೊತ್ತಾಯಿತು?